ವಿಶ್ವ ಗೆದ್ದ ಕನ್ನಡಿಗನಿಗೆ ಭಾರಿ ಅವಮಾನ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಸ್ಫೋಟಕ ಸುದ್ದಿ. ಆ ಕನ್ನಡಿಗ ಯಾರು, ಅವಮಾನ ಮಾಡಿದ್ದು ಯಾಕೆ? ಕೆಲವೇ ಕ್ಷಣಗಳಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ವಿಶ್ವ ಗೆದ್ದ ಕನ್ನಡಿಗನಿಗೆ ಭಾರಿ ಅವಮಾನ ಆಗ್ತಾ ಇದೆ. ಹಾಗಾದ್ರೆ ರಿಪಬ್ಲಿಕ್ ಕನ್ನಡದಲ್ಲಿ ಸ್ಫೋಟಕ ಸುದ್ದಿ ಇನ್ನೇನು ಕೆಲವೇ ಕ್ಷಣದಲ್ಲಿ ರಿವೀಲ್ ಮಾಡ್ತೀವಿ. ಆ ಕನ್ನಡಿಗೆ ಯಾರು ಅವಮಾನ ಮಾಡಿದ್ದು, ಹಾಗಾದ್ರೆ ಯಾವ ಕಾರಣಕ್ಕೆ? ಕೆಲವೇ ಕ್ಷಣಗಳಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ನೋಡಿ, ರಾಮಶಿಲ್ಪಿ ಅರುಣ್ ಯೋಗಿರಾಜ್ಗೆ ಅಮೆರಿಕದಿಂದ ಅವಮಾನ ಆಗಿದೆ. ರಾಮಲಲ್ಲಾ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ವೀಸಾ ನಿರಾಕರಣೆ ಮಾಡಲಾಗಿದೆ. ಯಾವುದೇ ಕಾರಣ, ಹಾಗಾದ್ರೆ ಏನ್ ಕಾರಣ ಇರ್ಬೋದು, ಯಾವ ಕಾರಣಕ್ಕೆ ಈ ವೀಸಾವನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ನಿರಾಕರಣೆ ಮಾಡಿದ್ದಾರೆ? ಅಮೆರಿಕ ಹಿಂದೂಗಳ ಹೃದಯ ಗೆದ್ದಂತ ವಿಶ್ವವಿಖ್ಯಾತ ಶಿಲ್ಪಿಗೆ ಭಾರಿ ಅವಮಾನ ಆಗಿದೆ. ನೋಡಿ, ಇಡೀ ವಿಶ್ವವನ್ನ ಗೆದ್ದಿರುವಂತ ಅರುಣ್ ಯೋಗಿರಾಜ್ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತಿರುವಂತದ್ದು. ರಾಮಶಿಲ್ಪಿ ಅರುಣ್ ಯೋಗಿರಾಜ್ಗೆ ಅಮೆರಿಕದಿಂದ ಅವಮಾನ ಆಗಿದೆ. ರಾಮಲಲ್ಲಾ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ವೀಸಾವನ್ನ ನಿರಾಕರಣೆ ಮಾಡಲಾಗಿದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಕೊಡದೆ ವೀಸಾವನ್ನ ಕೊಟ್ಟಿಲ್ಲ, ನಿರಾಕರಿಸಿದ್ದಾರೆ? ಅಮೆರಿಕ ಹಿಂದೂಗಳ ಹೃದಯವನ್ನ ಗೆದ್ದಂತ ವಿಶ್ವವಿಖ್ಯಾತ ಶಿಲ್ಪಿಗೆ ಈ ಪಾರ್ಟಿ ಅವಮಾನನ ಹಾಗಾದ್ರೆ ಹಿಂದೂ ವಿರೋಧಿ ನಿಲುವನ್ನ ತಳಿತಾ ಇದೆಯಾ? ಹಾಗಾದ್ರೆ ಅಮೆರಿಕ ವೀಸಾ ನಿರಾಕರಣೆಗೆ ಯಾವ ಕಾರಣವನ್ನ ಕೊಟ್ಟಿದೆ? ಕಾರಣ ಕೂಡ ಹೇಳ್ತಾ ಇಲ್ಲ. ಅರುಣ್ ವೀಸಾವನ್ನ ನಿರಾಕರಣೆ ಮಾಡಿದೆ. ಅರ್ಜಿಯಲ್ಲೂ ಕೂಡ ಯಾವುದೇ ದೋಷ ಇಲ್ಲ. ಕಾರ್ಯಕ್ರಮ ನಿಮಿತ್ತ ಅರುಣ್ ಅಮೆರಿಕಕ್ಕೆ ಪ್ರವಾಸ ಇತ್ತು. ಅಮೆರಿಕದಲ್ಲಿ ಅಕ್ಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಬೇಕಾಗಿರುವಂತದ್ದು. ಆದ್ರೆ ಈಗ ಅಮೆರಿಕ ವೀಸಾವನ್ನ ನಿರಾಕರಣೆ ಮಾಡಿದೆ. ಅದಕ್ಕೆ ಏನ್ ಕಾರಣ ಅಂತ ಕೊಡ್ತಾ ಇಲ್ಲ. ಹಾಗಾದ್ರೆ ಹಿಂದೂ ವಿರೋಧಿ ನಿಲುವನ್ನ ತಳಿತಾ ಇದೆಯಾ ಅಮೆರಿಕ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ವೀಸಾ ನಿರಾಕರಣೆಗೆ ಯಾವುದೇ ಕಾರಣವನ್ನ ಕೊಡ್ತಾ ಇಲ್ಲ, ಕಾರಣವನ್ನೇ ಹೇಳಲೇ ಇಲ್ಲ. ಅರುಣ್ ವೀಸಾ ಅರ್ಜಿಯಲ್ಲೂ ಕೂಡ ಯಾವುದೇ ದೋಷಗಳು ಕೂಡ ಇಲ್ಲಿ ಕಂಡು ಬಂದಿಲ್ಲ. ಕಾರ್ಯಕ್ರಮ ನಿಮಿತ್ತ ಅಮೆರಿಕಕ್ಕೆ ಹೋಗಬೇಕಾಗಿತ್ತು, ಪ್ರವಾಸವನ್ನ ಕೈಗೊಂಡಿದ್ರು ಅರುಣ್ ಯೋಗಿರಾಜ್ ಅವರು ಅಮೆರಿಕದಲ್ಲಿ ಅಕ್ಕ ಸಮ್ಮೇಳನದಲ್ಲಿ. ಆದ್ರೆ ಈಗ ಅರುಣ್ ಯೋಗಿರಾಜ್ ಅವರ ವೀಸಾ ನಿರಾಕರಣೆ ಮಾಡಲಾಗಿದೆ. ಇನ್ನಿಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ colleague Smitha Ranganath. Over to you.
S Nikesh, ನಮಗೆ ಈಗಷ್ಟೇ ಸಿಕ್ಕಿರುವ ಮಾಹಿತಿ ಪ್ರಕಾರ ಇವನ್ ನಾವು ಅರುಣ್ ಯೋಗಿರಾಜ್ ಅವರ ಹತ್ರನೂ ಮಾತನಾಡಿದ್ವಿ, ಹಾಗೆ ಅವರ ಕುಟುಂಬಸ್ಥರ ಜೊತೆಯಲ್ಲೂ ಮಾತನಾಡಿದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರುಣ್ ಯೋಗಿರಾಜ್ ಅವರ ಪ್ರತಿಕ್ರಿಯೆ ಕೂಡ ಈ ವಿಚಾರಕ್ಕೆ ನಾವು ಜನರ ಮುಂದಿಡ್ತಾ ಇದ್ದೀವಿ. ಅಕ್ಕ ಸಮ್ಮೇಳನ, ಅಮೆರಿಕದಲ್ಲಿರುವ ಕನ್ನಡಿಗರು ನಡೆಸುವ ಪ್ರತಿಷ್ಠಿತ ಸಮ್ಮೇಳನ. ಈ ಅಕ್ಕ ಸಮ್ಮೇಳನಕ್ಕೆ ಈ ಬಾರಿ ಅರುಣ್ ಯೋಗಿರಾಜ್ ಅವರನ್ನ ಅತಿಥಿಯಾಗಿ ಆಮಂತ್ರಣ ನೀಡಲಾಗಿರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರುಣ್ ಯೋಗಿರಾಜ್ ಅವರು ಅಮೆರಿಕಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ವೀಸಾಗೆ ಅಪ್ಲೈ ಮಾಡಿರ್ತಾರೆ. ಆದ್ರೆ ಅಮೇರಿಕಾ ವೀಸಾವನ್ನ ರಿಜೆಕ್ಟ್ ಮಾಡಿದೆ. ಅರುಣ್ ಯೋಗಿರಾಜ್ ಅವರು ಹೇಳೋ ಪ್ರಕಾರ ಎಲ್ಲಾ ಡಾಕ್ಯುಮೆಂಟೇಶನ್, ಬ್ಯಾಂಕ್ ಸ್ಟೇಟಸ್ ಎಲ್ಲವೂ ಕೂಡ ಸರಿಯಾಗಿ ಸಬ್ಮಿಟ್ ಆಗಿದ್ರೂ ಕೂಡ ಯಾಕೆ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದ್ರ ಮಾಹಿತಿ ಇದುವರೆಗೂ ಅರುಣ್ ಯೋಗಿರಾಜ್ ಅವರಿಗೆ ತಲುಪಿಲ್ಲ. ನಮಗೆ ನೆನಪಿರಬಹುದು ನಿಕೇಶ್, ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಆಗಿನ್ನೂ ಪ್ರಧಾನಿ ಆಗಿರ್ಲಿಲ್ಲ, ಆಗ ನರೇಂದ್ರ ಮೋದಿ ಅವರ ವೀಸಾ ಕೂಡ ರಿಜೆಕ್ಟ್ ಮಾಡಿತ್ತು ಇದೇ ಅಮೆರಿಕ. ಅದಾದ ನಂತರದಲ್ಲಿ ಹೌಡಿ ಮೋದಿ ಅನ್ನೋ ಕಾರ್ಯಕ್ರಮದ ಮೂಲಕ ಎಂಥ ಸ್ವಾಗತ ದೊರೀತು ಈ ದೇಶದ ಪ್ರಧಾನಿಗೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಈಗ ಇಡೀ ಭಾರತ ಹೆಮ್ಮೆ ಪಟ್ಟ ಸಂಗತಿ ಅಂತಂದ್ರೆ ಅದು ayodhyaಯಲ್ಲಿ ತಲೆ ಎತ್ತಿ ನಿಂತ ಭವ್ಯ ರಾಮ ಮಂದಿರ, ಅದರಲ್ಲಿ ಪ್ರತಿಷ್ಠಾಪನೆಯಾಗಿರುವ ಆ ರಾಮಲಲ್ಲಾ ವಿಗ್ರಹ, ರಾಮಲಲ್ಲಾ ವಿಗ್ರಹವನ್ನ ಕೆತ್ತಿದಂತಹ ಶಿಲ್ಪಿ ಅರುಣ್ ಯೋಗಿರಾಜ್ ಕೇವಲ ಒಬ್ಬ ಕನ್ನಡಿಗನಾಗಿ ಉಳಿದಿಲ್ಲ ನಿಕೇಶ್. ಇಡೀ ಭಾರತ ಅರುಣ್ ಯೋಗಿರಾಜ್ ಅವರ ಕಲೆಯ ಬಗ್ಗೆ ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದೆ. ಇನ್ಫ್ಯಾಕ್ಟ್ ಅವರ ಕಲೆಯನ್ನ ಆರಾಧಿಸುವ ಜನರಿದ್ದಾರೆ. ಇದೇ ಕಾರಣಕ್ಕೋಸ್ಕರ.
ರಂಗನಾಥ್ ಹೋಲ್ಡ್ ಹಾಗೆ ಇರಿ, ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು.
Don't know any reason why it was denied, but we have submitted all the documents related.
ವಿಶ್ವ ಗೆದ್ದ ಕನ್ನಡಿಗನಿಗೆ ಭಾರಿ ಅವಮಾನ ಇದು. Republic Kannadaದಲ್ಲಿ ಸ್ಫೋಟಕ ಸುದ್ದಿ. ಆ ಕನ್ನಡಿಗ ಯಾರು, ಅವಮಾನ ಮಾಡಿದ್ದು ಯಾಕೆ? ಕೆಲವೇ ಕ್ಷಣಗಳಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ವಿಶ್ವ ಗೆದ್ದ ಕನ್ನಡಿಗನಿಗೆ ಭಾರಿ ಅವಮಾನ ಆಗ್ತಾ ಇದೆ. ಹಾಗಾದ್ರೆ Republic Kannadaದಲ್ಲಿ ಸ್ಫೋಟಕ ಸುದ್ದಿ ಇನ್ನೇನು ಕೆಲವೇ ಕ್ಷಣದಲ್ಲಿ ರಿವೀಲ್ ಮಾಡ್ತೀವಿ. ಆ ಕನ್ನಡಿಗೆ ಯಾರು ಅವಮಾನ ಮಾಡಿದ್ದು, ಹಾಗಾದ್ರೆ ಯಾವ ಕಾರಣಕ್ಕೆ? ಕೆಲವೇ ಕ್ಷಣಗಳಲ್ಲಿ ಎಕ್ಸ್ಕ್ಲೂಸಿವ್ ನ್ಯೂಸ್ ಇದು. ನೋಡಿ, ರಾಮಶಿಲ್ಪಿ ಅರುಣ್ ಯೋಗಿರಾಜ್ಗೆ ಅಮೆರಿಕದಿಂದ ಅವಮಾನ ಆಗಿದೆ. ರಾಮಲಲ್ಲಾ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ವೀಸಾ ನಿರಾಕರಣೆ ಮಾಡಲಾಗಿದೆ. ಯಾವುದೇ ಕಾರಣ, ಹಾಗಾದ್ರೆ ಏನ್ ಕಾರಣ ಇರ್ಬೋದು, ಯಾವ ಕಾರಣಕ್ಕೆ ಈ ವೀಸಾವನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ನಿರಾಕರಣೆ ಮಾಡಿದ್ದಾರೆ? ಅಮೆರಿಕ ಹಿಂದೂಗಳ ಹೃದಯ ಗೆದ್ದಂತ ವಿಶ್ವವಿಖ್ಯಾತ ಶಿಲ್ಪಿಗೆ ಭಾರಿ ಅವಮಾನ ಆಗಿದೆ. ನೋಡಿ, ಇಡೀ ವಿಶ್ವವನ್ನ ಗೆದ್ದಿರುವಂತ ಅರುಣ್ ಯೋಗಿರಾಜ್ ರಾಮಲಲ್ಲಾ ಮೂರ್ತಿಯನ್ನ ಕೆತ್ತಿರುವಂತದ್ದು. ರಾಮಶಿಲ್ಪಿ ಅರುಣ್ ಯೋಗಿರಾಜ್ಗೆ ಅಮೆರಿಕದಿಂದ ಅವಮಾನ ಆಗಿದೆ. ರಾಮಲಲ್ಲಾ ಶಿಲ್ಪಿ ಅರುಣ್ ಯೋಗಿರಾಜ್ಗೆ ವೀಸಾವನ್ನ ನಿರಾಕರಣೆ ಮಾಡಲಾಗಿದೆ. ಹಾಗಾದ್ರೆ ಯಾವ ಕಾರಣಕ್ಕೆ ಕೊಡದೆ ವೀಸಾವನ್ನ ಕೊಟ್ಟಿಲ್ಲ, ನಿರಾಕರಿಸಿದ್ದಾರೆ? ಅಮೆರಿಕ ಹಿಂದೂಗಳ ಹೃದಯವನ್ನ ಗೆದ್ದಂತ ವಿಶ್ವವಿಖ್ಯಾತ ಶಿಲ್ಪಿಗೆ ಈ ಪಾರ್ಟಿ ಅವಮಾನನ ಹಾಗಾದ್ರೆ ಹಿಂದೂ ವಿರೋಧಿ ನಿಲುವನ್ನ ತಳಿತಾ ಇದೆಯಾ? ಹಾಗಾದ್ರೆ ಅಮೆರಿಕ ವೀಸಾ ನಿರಾಕರಣೆಗೆ ಯಾವ ಕಾರಣವನ್ನ ಕೊಟ್ಟಿದೆ? ಕಾರಣ ಕೂಡ ಹೇಳ್ತಾ ಇಲ್ಲ. ಅರುಣ್ ವೀಸಾವನ್ನ ನಿರಾಕರಣೆ ಮಾಡಿದೆ. ಅರ್ಜಿಯಲ್ಲೂ ಕೂಡ ಯಾವುದೇ ದೋಷ ಇಲ್ಲ. ಕಾರ್ಯಕ್ರಮ ನಿಮಿತ್ತ ಅರುಣ್ ಅಮೆರಿಕಕ್ಕೆ ಪ್ರವಾಸ ಇತ್ತು. ಅಮೆರಿಕದಲ್ಲಿ ಅಕ್ಕ ಸಮ್ಮೇಳನದಲ್ಲಿ ಪಾಲ್ಗೊಳ್ಳಬೇಕಾಗಿರುವಂತದ್ದು. ಆದ್ರೆ ಈಗ ಅಮೆರಿಕ ವೀಸಾವನ್ನ ನಿರಾಕರಣೆ ಮಾಡಿದೆ. ಅದಕ್ಕೆ ಏನ್ ಕಾರಣ ಅಂತ ಕೊಡ್ತಾ ಇಲ್ಲ. ಹಾಗಾದ್ರೆ ಹಿಂದೂ ವಿರೋಧಿ ನಿಲುವನ್ನ ತಳಿತಾ ಇದೆಯಾ ಅಮೆರಿಕ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ವೀಸಾ ನಿರಾಕರಣೆಗೆ ಯಾವುದೇ ಕಾರಣವನ್ನ ಕೊಡ್ತಾ ಇಲ್ಲ, ಕಾರಣವನ್ನೇ ಹೇಳಲೇ ಇಲ್ಲ. ಅರುಣ್ ವೀಸಾ ಅರ್ಜಿಯಲ್ಲೂ ಕೂಡ ಯಾವುದೇ ದೋಷಗಳು ಕೂಡ ಇಲ್ಲಿ ಕಂಡು ಬಂದಿಲ್ಲ. ಕಾರ್ಯಕ್ರಮ ನಿಮಿತ್ತ ಅಮೆರಿಕಕ್ಕೆ ಹೋಗಬೇಕಾಗಿತ್ತು, ಪ್ರವಾಸವನ್ನ ಕೈಗೊಂಡಿದ್ರು ಅರುಣ್ ಯೋಗಿರಾಜ್ ಅವರು ಅಮೆರಿಕದಲ್ಲಿ ಅಕ್ಕ ಸಮ್ಮೇಳನದಲ್ಲಿ. ಆದ್ರೆ ಈಗ ಅರುಣ್ ಯೋಗಿರಾಜ್ ಅವರ ವೀಸಾ ನಿರಾಕರಣೆ ಮಾಡಲಾಗಿದೆ.
ಇನ್ನಿಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನನ್ನ colleague Smita Ranganath. Over to you.
Yes Nikesh, ನಮಗೆ ಈಗಷ್ಟೇ ಸಿಕ್ಕಿರುವ ಮಾಹಿತಿ ಪ್ರಕಾರ ಈವನ್ ನಾವು ಅರುಣ್ ಯೋಗಿರಾಜ್ ಅವರ ಹತ್ರನೂ ಮಾತನಾಡಿದ್ವಿ, ಹಾಗೆ ಅವರ ಕುಟುಂಬಸ್ಥರ ಜೊತೆಯಲ್ಲೂ ಮಾತನಾಡಿದ್ವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅರುಣ್ ಯೋಗಿರಾಜ್ ಅವರ ಪ್ರತಿಕ್ರಿಯೆ ಕೂಡ ಈ ವಿಚಾರಕ್ಕೆ ನಾವು ಜನರ ಮುಂದಿಡ್ತಾ ಇದ್ದೀವಿ. ಅಕ್ಕ ಸಮ್ಮೇಳನ, ಅಮೆರಿಕದಲ್ಲಿರುವ ಕನ್ನಡಿಗರು ನಡೆಸುವ ಪ್ರತಿಷ್ಠಿತ ಸಮ್ಮೇಳನ. ಈ ಅಕ್ಕ ಸಮ್ಮೇಳನಕ್ಕೆ ಈ ಬಾರಿ ಅರುಣ್ ಯೋಗಿರಾಜ್ ಅವರನ್ನ ಅತಿಥಿಯಾಗಿ ಆಮಂತ್ರಣ ನೀಡಲಾಗಿರುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರುಣ್ ಯೋಗಿರಾಜ್ ಅವರು ಅಮೆರಿಕಕ್ಕೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ವೀಸಾಗೆ ಅಪ್ಲೈ ಮಾಡಿರ್ತಾರೆ. ಆದ್ರೆ ಅಮೇರಿಕಾ ವೀಸಾವನ್ನ ರಿಜೆಕ್ಟ್ ಮಾಡಿದೆ. ಅರುಣ್ ಯೋಗಿರಾಜ್ ಅವರು ಹೇಳೋ ಪ್ರಕಾರ ಎಲ್ಲಾ ಡಾಕ್ಯುಮೆಂಟೇಶನ್, ಬ್ಯಾಂಕ್ ಸ್ಟೇಟಸ್ ಎಲ್ಲವೂ ಕೂಡ ಸರಿಯಾಗಿ ಸಬ್ಮಿಟ್ ಆಗಿದ್ರು ಕೂಡ ಯಾಕೆ ರಿಜೆಕ್ಟ್ ಮಾಡಿದ್ದಾರೆ ಅನ್ನೋದ್ರ ಮಾಹಿತಿ ಇದುವರೆಗೂ ಅರುಣ್ ಯೋಗಿರಾಜ್ ಅವರಿಗೆ ತಲುಪಿಲ್ಲ. ನಮಗೆ ನೆನಪಿರಬಹುದು ನಿಕೇಶ್, ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಆಗಿನ್ನೂ ಪ್ರಧಾನಿ ಆಗಿರ್ಲಿಲ್ಲ, ಆಗ ನರೇಂದ್ರ ಮೋದಿ ಅವರ ವೀಸಾ ಕೂಡ ರಿಜೆಕ್ಟ್ ಮಾಡಿತ್ತು ಇದೇ ಅಮೆರಿಕ. ಅದಾದ ನಂತರದಲ್ಲಿ ಹೌಡಿ ಮೋದಿ ಅನ್ನೋ ಕಾರ್ಯಕ್ರಮದ ಮೂಲಕ ಎಂಥ ಸ್ವಾಗತ ದೊರೀತು ಈ ದೇಶದ ಪ್ರಧಾನಿಗೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಈಗ ಇಡೀ ಭಾರತ ಹೆಮ್ಮೆ ಪಟ್ಟ ಸಂಗತಿ ಅಂತಂದ್ರೆ ಅದು ayodhyaಯಲ್ಲಿ ತಲೆ ಎತ್ತಿ ನಿಂತ ಭವ್ಯ ರಾಮ ಮಂದಿರ, ಅದರಲ್ಲಿ ಪ್ರತಿಷ್ಠಾಪನೆಯಾಗಿರುವ ಆ ರಾಮಲಲ್ಲಾ ವಿಗ್ರಹ, ರಾಮಲಲ್ಲಾ ವಿಗ್ರಹವನ್ನ ಕೆತ್ತಿದಂತಹ ಶಿಲ್ಪಿ ಅರುಣ್ ಯೋಗಿರಾಜ್ ಕೇವಲ ಒಬ್ಬ ಕನ್ನಡಿಗನಾಗಿ ಉಳಿದಿಲ್ಲ ನಿಕೇಶ್. ಇಡೀ ಭಾರತ ಅರುಣ್ ಯೋಗಿರಾಜ್ ಅವರ ಕಲೆಯ ಬಗ್ಗೆ ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದೆ. ಇನ್ಫ್ಯಾಕ್ಟ್ ಅವರ ಕಲೆಯನ್ನ ಆರಾಧಿಸುವ ಜನರಿದ್ದಾರೆ. ಇದೇ ಕಾರಣಕ್ಕೋಸ್ಕರ.
Smita Ranganath hold ಹಾಗೆ ಇರಿ, ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇರುವಂತದ್ದು.
Don't know any reason why it was denied, but we have submitted all the documents related.